ಸುಮತಿ ನನ್ನ ಹೆಸರು, ಅಪ್ಪ ಅಮ್ಮ ಕೊಟ್ಟಿದ್ದು. ಕೃಷ್ಣಮೂರ್ತಿ ಅಪ್ಪನ ಹೆಸರು. ಲೋಫರ್. ಆಹಾರ ನನಗೆ ಪಲಾವ್ ಇಷ್ಟ. ಸ್ವಾಭಿಮಾನ ಜಾಸ್ತಿ ಇಷ್ಟ ಹಣಕ್ಕಿಂತ. I don't think ಒಂದು 500 ರೂಪಾಯಿ ಇರ್ಬೋದು. ಗೊತ್ತೇ, ನಾನು ಬ್ಯಾಗೇ ತಗೊಂಡು ಹೋಗಲ್ಲ ಇಲ್ಲ. ಮೊಬೈಲ್. ಸಂಡೂರು. ಹೇಳಲ್ಲ. ಎಲ್ಲೋ. ಮರೆಯಲಾಗದ ವ್ಯಕ್ತಿ ನನಗೆ HSC. ಸ್ವಾಭಿಮಾನ. ಎಲ್ಲರಿಗೂ free tour, world wide tour ಕೊಡಿಸ್ಬಿಡ್ತೀನಿ free. ನಾನು ಎರಡು ತಿನ್ನಲ್ಲ ರೀ, ಗೊತ್ತಿಲ್ಲ. ನಿಮ್ಮದೇ. ಸದ್ಯಕ್ಕೆ ಮೊಬೈಲ್. ಕವಿತೆಗಳು. 35 ರೂಪಾಯಿ ಬಂದಿತ್ತು ಒಂದು ಚುಟುಕ ಬರ್ದಿದ್ದೆ 35 ರೂಪಾಯಿ ಮೊದಲನೇ ಸಂಭಾವನೆ. ಭೈರಪ್ಪ ಅವ್ರದ್ದೆಲ್ಲ ಇದೆ, ನಾನು ರೇಟ್ ನೋಡಿಲ್ಲ. ಅತಿ ಹೆಚ್ಚು ನನ್ನ ಫ್ರೆಂಡ್ಸ್ನೇ ಕೇಳಬೇಕು, ನನಗೂ ಗೊತ್ತಿಲ್ಲ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು. ರಾಜ್ಕುಮಾರ್ ಇಷ್ಟ. ನಟಿಯರಲ್ಲಿ ಏನು ಎಂತ ಸ್ಪೆಸಿಫಿಕ್ ಆಗಿ ಏನಿಲ್ಲ. I love you Manjula. Best advice ಪುಸ್ತಕ ಪಬ್ಲಿಷ್ ಮಾಡು ಅಂತ ನಮ್ಮ ಸತ್ಯಣ್ಣ ಹೇಳಿದ್ದು ಬೆಸ್ಟ್ ಅಡ್ವೈಸ್. ವರ್ಸ್ಟ್ ಅಡ್ವೈಸ್ ಅಂದರೆ ಅದು ಸ್ವಲ್ಪ ಪರ್ಸನಲ್ ಹೋಗುತ್ತೆ, ಬೇಡ ಬಿಡಿ. ಸಾಹಿತ್ಯ ಅಂದರೆ ಸಂತೋಷ. I seriously go to world trip. ಗೊತ್ತಿಲ್ಲ.